ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ತುಂಬಾ ಡಿಸ್ಕೌಂಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದಾರೆ, ಎಲ್ಲರಿಗಿಂತ ಬೆಸ್ಟ್ ಪ್ರೈಸ್ ಆಗಿ. ದಯವಿಟ್ಟು ಎಲ್ಲರೂ ಬನ್ನಿ.
ಈ ಚಾನೆಲ್ ಮುಖಾಂತರ ಬಂದ್ರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ಕೊಡ್ತೀವಿ ಎಲ್ಲರಿಗೂ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಕೂಡ ಸೇಫ್ಟಿಯಿಂದ ಪಟಾಕಿ ಹೊಡೀರಿ ದಯಮಾಡಿ. ಯಾರು ನಮ್ಮ ಮಾತ್ರ ಮಕ್ಕಳ ಮರಿಯಿಂದ ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡು ದೊಡ್ಡ ಹೊಡಿಸ್ ಪಟಾಕಿ ಹೊಡಿಸ್ಬೇಕಾದ್ರೆ ದೊಡ್ಡವರು ಜೊತೆಗಿದ್ದು ಹೊಡಿಸಿ. ಯಾಕೆಂದ್ರೆ ಎಲ್ಲರಿಗೂ ಮಕ್ಕಳಿಗೆ ಎಕ್ಸಾಮ್ ಟೈಮು ಕಣ್ಣು ಕೈ ಅದೆಲ್ಲ ನೋಡ್ಕೊಂಡು ಕೇರ್ಫುಲ್ ಆಗಿ ಪಟಾಕಿ ಹೊಡೀಲಿ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಶುಭಾಶಯಗಳು. ಮತ್ತೆ ನನ್ನ ಸ್ನೇಹಿತರಾದಂತ ಒಂದು ನವೀನ್ ಕುಮಾರ್ ಅವರು ಒಂದು ಮಂಜುನಾಥ ಫೈರ್ ಕ್ರ್ಯಾಕರ್ಸ್ ಒಂದು ಇದ್ ಮಾಡ್ತಾ ಇದ್ದಾರೆ. ತುಂಬಾ ಡಿಸ್ಕೌಂಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದಾರೆ, ಎಲ್ಲರಿಗಿಂತ ಬೆಸ್ಟ್ ಪ್ರೈಸ್ ಆಗಿ. ದಯವಿಟ್ಟು ಎಲ್ಲರೂ ಬನ್ನಿ, ಒಂದು ಸಹಕಾರ ಕೊಟ್ಟು ಒಂದು ಪಟಾಕಿ ನೋಡಿ ತಗೊಳ್ಳಿ ಎಲ್ಲರೂ. ಮತ್ತೆ ಆ, ತುಂಬಾ ಚೆನ್ನಾಗಿ ಎಲ್ಲರಿಗೂ ಒಂದು ಕಸ್ಟಮರ್ನೇ ಆಗ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಹೋಗ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಬಂದು ಸೊ ಪಟಾಕಿನ ಪರ್ಚೇಸ್ ಮಾಡಿ, ಸೊ ಪರಿಸರನ ಉಳಿಸಿ ದಯಮಾಡಿ ಆದಷ್ಟು. ಆ ಅಂಗಡಿ ಬಂದು Bagalagunte B B M P office back side park ಅಲ್ಲಿ ಇದೆ. ದಯಮಾಡಿ ಎಲ್ಲರೂ ಬನ್ನಿ. Stall number six.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ಚಾನೆಲ್ ಮುಖಾಂತರ ಬಂದ್ರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ಕೊಡ್ತೀವಿ ಎಲ್ಲರಿಗೂ.
ಜೊತೆಗೆ ಈ ಸಲ ಗ್ರೀನ್ ಪಟಾಕಿ ಮಾಡ್ತಾ ಇದಾರಲ್ಲ, ಅದ್ರ ಬಗ್ಗೆ
ಹಸಿರು ಪಟಾಕಿನ ಹೆಚ್ಚಿನ ರೀತಿಯಲ್ಲಿ ಮಾರಬೇಕು ಅಂತ ಗೌರ್ಮೆಂಟ್ ರೂಲ್ಸ್ ಆಗಿರೋದ್ರಿಂದ ಗ್ರೀನ್ ಪಟಾಕಿ ಮಾತ್ರನೇ ಮಾರ್ತಾ ಇದೀವಿ. ಅದಕ್ಕೆ ಜನರಿಗೆ ಯಾವುದೇ ರೀತಿ ಹಾನಿ ಆಗಿರೋ ತರ ಪಟಾಕಿಗಳು ತಂದು ಜನ ಮಾರ್ತಾ ಇದೀವಿ ಸರ್ ಈ ಸಲ.
ಈ ಸಲ ಬಿಸ್ನೆಸ್ ಯಾವ ತರ ಇದೆ ಸರ್?
ಸರ್, ಈ ಈ ಸಲ ಬಿಸ್ನೆಸ್ ಮಳೆ ಬಂದಿದ್ದಕ್ಕೆ ಒಂಚೂರು ಡಲ್ ಇದೆ, ಇಲ್ಲಾಂದ್ರೆ ಇಷ್ಟೊತ್ತು ಖಾಲಿ ಆಗ್ಬೇಕಾಗಿತ್ತು. ಇವಾಗೂ ಮಳೆ ಬರುತ್ತೆ ಅಂತ ಒಂಚೂರು ಭಯದಲ್ಲೇ ಮಾಡ್ತಾ ಇದ್ದೀವಿ ಸರ್ ವ್ಯಾಪಾರ.
ಮಕ್ಕಳಿಗೆಲ್ಲ ಅಟ್ರಾಕ್ಟ್ ಆಗುವಂತ ಫ್ಯಾನ್ಸಿ ಐಟಮ್ಗಳು ಯಾವ್ದು?
ತುಂಬಾ ಇದೆ ಸರ್, ಒಂದಲ್ಲ ಎರಡಲ್ಲ, ಒಂದ್ ನಾನಾ ರೀತಿಯ ಎಲ್ಲ ಫ್ಯಾನ್ಸಿ ಐಟಮ್ ಜಾಸ್ತಿ ತಾವು ತಂದಿರೋದು. ಮಕ್ಳಿಗೆ ಇಷ್ಟ ಆಗೋ ತರನೇ, ಮಕ್ಳಿಗೆ ಹಾನಿ ಆಗ್ದಿರಾ ಚೆನ್ನಾಗ್ ಹೊಡೆಯೋ ತರನೇ ತಂದಿದ್ದೀವಿ.
ಎಲ್ಲ ಗ್ರಾಹಕರಿಗೆ ಹೇಳಕ್ ಇಷ್ಟಪಡ್ತೀರಾ ನಮ್ಮ
ಬಂದು ನಮ್ಮ ಅಂಗಡಿಯಲ್ಲಿ ತಗೊಂಡ್ರೆ, ಚಾನಲ್ ಮುಖಾಂತರ ಬಂದ್ರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ಕೊಟ್ಟು ಅವ್ರು ಯಾವ ರೀತಿ ಹೊಡಿಬೇಕು ಅನ್ನೋದು ವಿವರಣೆ ಮಾಡ್ಕೊಡಿ ಹೇಳ್ತೀವಿ ಹೇಳ್ತೀವಿ sir.
ಅಂಗಡಿ?
Manjunatha crackers, shop number six.